ಜೀವಿಸುವ ಯೇಸು ಜೀವಿಸುವ, ನನ್ನ ಹೃದಯದೋಳಾತ ಜೀವಿಸುವ, ಕಷ್ಟದಲ್ಲಿ ಒಳ್ಳೆ ಜೊತೆ ಆತನು ಎಂದೆಂದು ಜೀವಿಸುವ. ಜೀವಿಸುವ ಯೇಸು ಜೀವಿಸುವ, ನನ್ನ ಹೃದಯದೋಳಾತ ಜೀವಿಸುವ, ಕಷ್ಟದಲ್ಲಿ ಒಳ್ಳೆ ಜೊತೆ ಆತನು ಎಂದೆಂದು ಜೀವಿಸುವ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭ ವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಕೆಂಪು ಸಮುದ್ರ ಆತನ ಮಾತಿಗೆ ಇಬ್ಬಾಗವಾಯಿತು, ದೊಡ್ಡ ಕೋಟೆಯೊಂದು ನೆಲ ಸಮವಾಯಿತು. ಆತನ ಮಾತಿಗೆ ಕುರುಡನ ಕಣ್ಣು ತೆರೆದವು, ಕುಷ್ಠರೋಗಿ ಶುದ್ಧನಾದನು. ಜೀವಿಸುವ ಯೇಸು ಜೀವಿಸುವ, ನನ್ನ ಹೃದಯದೋಳಾತ ಜೀವಿಸುವ, ಕಷ್ಟದಲ್ಲಿ ಒಳ್ಳೆ ಜೊತೆ ಆತನು ಎಂದೆಂದು ಜೀವಿಸುವ.
ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಿರುವ ವೇದ ಭಾಗವು ಶ್ರೀ ಲೂಕನು ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ವಚನಗಳು ಮೂವತ್ತೆರಡರಿಂದ ಮೂವತ್ನಾಲ್ಕರವರೆಗೆ. ಆಗ ಅವರು ಒಬ್ಬರಿಗೊಬ್ಬರು, ಆತನು ದಾರಿಯಲ್ಲಿ ನಮ್ಮ ಸಂಗಡ ಮಾತಾಡಿದಾಗಲೂ ಗ್ರಂಥಗಳ ಅರ್ಥವನ್ನು ನಮಗೆ ಬಿಚ್ಚಿ ಹೇಳಿದಾಗಲೂ ನಮ್ಮ ಹೃದಯವು ನಮ್ಮಲ್ಲಿ ಕುದಿಯಿತಲ್ಲವೇ ಎಂದು ಹೇಳಿಕೊಂಡು ಅದೇ ಗಳಿಗೆಯಲ್ಲಿ ಎದ್ದು ಯೆರೂಸಲೇಮಿಗೆ ಹಿಂದಿರುಗಿ ಹೋದರು. ಅಲ್ಲಿ ಹನ್ನೊಂದು ಮಂದಿ ಶಿಷ್ಯರು ಅವರ ಸಂಗಡ ಇದ್ದವರು ಒಟ್ಟಾಗಿ ಕೂಡಿಕೊಂಡಿದ್ದು, ಸ್ವಾಮಿ ಎದ್ದದ್ದು ನಿಜ, ಆತನು ಸೀಮೋನನಿಗೆ ಕಾಣಿಸಿಕೊಂಡನು ಎಂದು ಹೇಳುತ್ತಿದ್ದರು ಎಂಬುದೇ. ದೇವರು ಈ ವಾಕ್ಯಗಳನ್ನು ನಮ್ಮಯ ಆತ್ಮಿಕ ಲಾಭಕ್ಕಾಗಿ ಆಶೀರ್ವದಿಸಲಿ.
ಪುನರುತ್ಥಾನವಾಗಿ ಎದ್ದು ಬಂದ ಯೇಸುವಿನ ಮಧುರನಾಮದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಶುಭೋದಯ. ಲೂಕನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಮೂವತ್ತೆರಡರಿಂದ ಮೂವತ್ನಾಲ್ಕು ವಾಕ್ಯಗಳನ್ನು ಓದಿಕೊಳ್ಳುವುದಕ್ಕೆ ದೇವರು ಸಹಾಯ ಮಾಡಿದ.
ನಿನ್ನೆ ದಿನದಲ್ಲಿ ಇಡೀ ಲೋಕವೆಲ್ಲ ಯೇಸುಕ್ರಿಸ್ತನ ಪುನರುತ್ಥಾನದ ಹಬ್ಬವನ್ನು ಆಚರಣೆ ಮಾಡಿದರು. ನೀವು ನಾವು ಸಹ ಆಚರಣೆ ಮಾಡಿದ್ವಿ. ಕರ್ತನಾದ ಯೇಸುಕ್ರಿಸ್ತನು ಮರಣದಿಂದ ಎದ್ದು ಬಂದಂಥ ದಿನ ಇಡೀ ಲೋಕಕ್ಕೆ ದೇವರಿಂದ ಕೊಡಲ್ಪಟ್ಟಂಥ ಒಂದು ನಂಬಿಕೆ, ಜೀವವುಳ್ಳ ನಂಬಿಕೆ ಎಂಬುದಾಗಿ ಹೇಳಬಹುದು. ಈ ಜೀವಕರವಾದ ನಂಬಿಕೆಯನ್ನು ದೇವರು ನಿಮ್ಮಲ್ಲಿ ನನ್ನಲ್ಲಿ ಕೂಡ ಹುಟ್ಟಿಸಿದ್ದಾನೆ. ಆದುದರಿಂದಲೇ ಕರ್ತನಾದ ಯೇಸುವನ್ನು ನಾವು ಹೆಚ್ಚಾಗಿ ಪ್ರೀತಿ ಮಾಡುತ್ತಾ ಇದ್ದೇವೆ. ಈ ಸ್ಥಳದಲ್ಲಿ ನೋಡುವಾಗ ಎರಡು ಶಿಷ್ಯರು ಯೆರೂಸಲೇಮಿಂದ ಅವರು ಎಮ್ಮಾವು ಎಂಬುದಾದಂಥ ಗ್ರಾಮಕ್ಕೆ ಪ್ರಯಾಣವಾಗಿ ಹೋಗುವಂಥವರಾಗಿದ್ದಾರೆ. ಯಾತಕ್ಕಾಗಿ ಅವರು ಯೆರೂಸಲೇಮ್ ಬಿಟ್ಟು ಎಮ್ಮಾವು ಗ್ರಾಮಕ್ಕೆ ಹೋಗುತ್ತಿದ್ದಾರೆ ಎಂಬುದಾಗಿ ನೋಡುವಾಗ ಅವರು ತಮ್ಮ ತಮ್ಮ ಕೆಲಸಗಳನ್ನು ಮಾಡುವುದಕ್ಕಾಗಿ ಹೋದರು ಎಂಬುದಾಗಿ ನೋಡುತ್ತೇವೆ. ಪೇತ್ರನು ಮೀನನ್ನು ಹಿಡಿಯುವುದಕ್ಕಾಗಿ ಹೋದ, ಬೇರೆ ಶಿಷ್ಯರು ಅವರವರ ಕೆಲಸಗಳನ್ನು ಮಾಡುವುದಕ್ಕಾಗಿ ಹೋದರು. ಇವರು ಸಹ ತಮ್ಮ ಗ್ರಾಮಕ್ಕೆ ಹೊರಟು ಹೋದರು. ಕಾರಣ, ಕರ್ತನಾದ ಯೇಸುಕ್ರಿಸ್ತನು ಸತ್ತು ಆತನು ಮತ್ತೆ ಎದ್ದು ಬಂದಿದ್ದಾನೆ ಎಂಬುದಾಗಿ ಕೇಳಿಸಿಕೊಂಡಿದ್ದರೆ ಹೊರತು ಅದನ್ನು ಕಣ್ಣಾರೆ ಇವರು ನೋಡಲಿಲ್ಲ ಪ್ರಿಯರೇ. ಆದುದರಿಂದಲೇ ತಮ್ಮ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಹೊರಟು ಹೋದರು. ದೇವರು ಹೇಳಿದ ಮಾತುಗಳನ್ನು ಅವರು ನಂಬುವುದಕ್ಕೆ ಅಸಾಧ್ಯವಾಗಿ ಕಂಡುಬಂತು. ಆದರೆ ಇಂಥ ಸನ್ ಸನ್ನಿವೇಶಗಳ ಮಧ್ಯದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಅವರಿಬ್ಬರು ಪ್ರಯಾಣ ಮಾಡುವಾಗ ಅವರು ಕೂಡ ಯೇಸು ಸ್ವಾಮಿ ಕೂಡ ಪ್ರಯಾಣ ಮಾಡಿದ. ಅವರು ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಮಾತನಾಡುತ್ತಿರುವಾಗ ಕರ್ತನಾದ ಯೇಸು ಕ್ರಿಸ್ತನವರ ಮಧ್ಯದಲ್ಲಿದ್ದು ಆತನು ಸಹ ಚರ್ಚೆ ಮಾಡುತ್ತಾ ಇದ್ದ. ಯೇಸು ತಮ್ಮೊಂದಿಗೆ ಪ್ರಯಾಣದಲ್ಲಿ ಬರುತ್ತಿದ್ದಾನೆ ಎಂದು ಅವರು ಅರಿಯದೇ ಇದ್ದರು. ಅವರ ಆತ್ಮಿಕ ಕಣ್ಣುಗಳು ಮುಚ್ಚಲ್ಪಟ್ಟಿತ್ತು ಪ್ರಿಯರೇ. ಆದರೆ ಯೇಸು ಕ್ರಿಸ್ತನು ಅವರ ಮಧ್ಯದಲ್ಲಿದ್ದು ಅನೇಕ ದೇವರ ವಾಕ್ಯಗಳಿಂದ ಅವರಿಗೆ ಪ್ರಕಟಣೆ ಕೊಟ್ಟಾಗ ಅವರ ಆತ್ಮಿಕ ಕಣ್ಣುಗಳು ತೆರೆಯಲ್ಪಟ್ಟಿತು. ಅದು ಯೇಸು ಎಂಬುದಾಗಿ ಅವರು ಕಂಡುಕೊಂಡಾಗ ಆತನು ಮಾಯವಾಗಿ ಹೋದನು ಎಂಬುದಾಗಿ ನಾವು ನೋಡುವಂಥವರಾಗಿದ್ದೇವೆ ಪ್ರಿಯ. ಶಿಷ್ಯರಲ್ಲಿ ಒಂದು ಹೊಸವಾದಂಥ ಅನುಭವವನ್ನು ಸೃಷ್ಟಿ ಮಾಡಿತ್ತು. ಇದರ ನಿಮಿತ್ತವಾಗಿ ಮೂರು ಸಂದೇಶವನ್ನು ಈ ಕಾರ್ಯಗಳು ನಮಗೆ ಹೇಳಿಕೊಡುವಂಥದ್ದಾಗಿದೆ. ಯೇಸುವಿನ ಪುನರುತ್ಥಾನನಾಗಿ ಎದ್ದು ಬಂದಂಥ ಸುದ್ದಿ ಹೃದಯವನ್ನು ಬಿಸಿ ಮಾಡಿತು ಎಂಬುದಾಗಿ ನೋಡುವಂಥವರಾಗಿದ್ದೇವೆ. ಅಂದರೆ ಕರ್ತನಾದ ಯೇಸು ಕ್ರಿಸ್ತನವರ ಮಧ್ಯದಲ್ಲಿ ಇಲ್ಲದಿರುವಾಗ ಅವರ ಹೃದಯವು ಬಿಸಿಯಾಗಿರಲಿಲ್ಲ, ಅವರ ಹೃದಯವು ತಣ್ಣಗಾಗಿತ್ತು ಪ್ರಿಯರೇ. ಆದರೆ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಪಕ್ಕದಲ್ಲಿ ಇದ್ದಾನೆ ಎಂದು ಅರಿತಾಗ ಅವರ ಹೃದಯವು ಬಿಸಿ ಬಿಸಿಯಾಗಿ ಕಂಡು ಬಂತು ಎಂಬುದಾಗಿ. ಎರಡನೇದಾಗಿ ನೋಡುವಾಗ ಯೇಸುವಿನ ಪುನರುತ್ಥಾನನಾಗಿ ಎದ್ದು ಬಂದಂಥ ಸುದ್ದಿ ಅವರ ಎಲ್ಲ ಸಂದೇಹಗಳನ್ನು, ಎಲ್ಲ ಸಂಶಯಗಳನ್ನು ಹೋಗಲಾಡಿಸಿತು. ಒಬ್ಬ ಮನುಷ್ಯನು ಸತ್ತು ಪುನರುತ್ಥಾನನಾಗಿ ಎದ್ದು ಬರುವುದಕ್ಕೆ ಸಾಧ್ಯ ಉಂಟೋ ಎಂಬುದಾಗಿ ಇಡೀ ಲೋಕದಲ್ಲಿ ಒಂದು ಪ್ರಶ್ನೆ ಉಂಟು. ಇಡೀ ಲೋಕದ ಜನರು ಯಾರು ಕೂಡ ಸತ್ತಂತವರು ಎದ್ದು ಬರಲೇ ಇಲ್ಲ ಪ್ರಿಯರೇ.
ಆದರೆ ಕರ್ತನಾದ ಯೇಸು ಕ್ರಿಸ್ತನು ಮಾತ್ರ ಆತನು ಎದ್ದು ಬಂದಂಥ ದೇವರು ಎಂಬುದಾಗಿ ನಾವು ನೋಡ್ತೇವೆ. ಯೇಸು ಕ್ರಿಸ್ತನನ್ನು ಬಿಟ್ಟು ಬೇರೆ ಯಾರು ಮರಣದಿಂದ ಎದ್ದು ಬಂದಂಥವರು ಈ ಲೋಕದಲ್ಲಿ ಯಾರೂ ಕೂಡ ಇಲ್ಲ. ಈಗ ನೀವು ನಾವು ಯೇಸು ಕ್ರಿಸ್ತನನ್ನು ಹೆಚ್ಚಾಗಿ ಪ್ರೀತಿ ಮಾಡುವುದಕ್ಕೆ ಒಂದು ನೂತನ ಕಾರಣ ಏನು ಎಂಬುದಾಗಿ ನೋಡುವಾಗ, ಈತನು ಜೀವಿಸುವಂಥ ದೇವರು, ಮರಣದಿಂದ ಎದ್ದು ಬಂದಂಥ ದೇವರು ಎಂಬುದಕ್ಕೋಸ್ಕರವೇ. ಮೂರನೇದಾಗಿ ನಾವು ನೋಡುವಾಗ, ಯೇಸುವಿನ ಪುನರುತ್ಥಾನನಾಗಿ ಎದ್ದು ಬಂದಂಥ ಸುದ್ದಿ ಯೇಸುವಿನೊಂದಿಗೆ ಒಂದು ಹೊಸ ಸಂಬಂಧವನ್ನು ನಮಗೆ ಬೆಳೆಸುತ್ತದೆ ಪ್ರಿಯರೇ. ಈಗ ಯೇಸುವಿನೊಂದಿಗೆ ಒಂದು ಸಂಬಂಧಪೂರ್ವಕವಾಗಿ ನೀವು ನಾವು ನಡೆಯುವಂಥವರಾಗಿದ್ದೇವೆ. ಆತನನ್ನು ನೋಡಿ ಅಪ್ಪ ತಂದೆ ಎಂಬುದಾಗಿ ಕರೆಯುವಂಥವರಾಗಿದ್ದೇವೆ. ಪುನರುತ್ಥಾನನಾಗಿ ಎದ್ದು ಬಂದಂಥ ಯೇಸುವಿನೊಂದಿಗೆ ಅನುದಿನವೂ ಕೂಡ ನಾವು ಪ್ರಾರ್ಥನೆಯೊಂದಿಗೆ ಮಾತನಾಡುತ್ತಾ ಇದ್ದೇವೆ ಪ್ರಿಯರೇ. ನೋಡ್ರಿ, ಈ ಪುನರುತ್ಥಾನದ ಶಕ್ತಿ, ಈ ಪುನರುತ್ಥಾನನಾಗಿ ಯೇಸು ಕ್ರಿಸ್ತನು ಎದ್ದು ಬಂದಂಥ ಸುದ್ದಿ ಇಡೀ ಲೋಕಕ್ಕೆ ಆಶ್ಚರ್ಯವಾಗಿ ಕಂಡು ಬಂತು. ಆದರೆ ನಿಮಗೂ ನನಗೂ ಅದು ದೇವರ ಶಕ್ತಿಯಾಗಿ ಕಂಡು ಬರುವಂಥದ್ದಾಗಿದೆ ಪ್ರಿಯರೇ. ಆದುದರಿಂದ ನೀವು ನಾವು ನಮ್ಮೊಂದಿಗೆ ಕರ್ತನಾದ ಯೇಸು ಕ್ರಿಸ್ತನು ಸದಾ ಕಾಲವೂ ಇರುತ್ತಾನೆ ಎಂಬುದನ್ನು ನಾವು ಮರೆತು ಬಿಡಬಾರದು. ನಮ್ಮೊಂದಿಗೆ ಆತನು ನಡೆಯುತ್ತಿದ್ದಾನೆ, ನಮ್ಮೊಂದಿಗೆ ಆತನು ಮಾತನಾಡುತ್ತಿದ್ದಾನೆ, ನಮ್ಮೊಂದಿಗೆ ಆತನು ಎಲ್ಲ ಸಮಯಗಳಲ್ಲಿ ಪರಿಸ್ಥಿತಿಗಳಲ್ಲಿ ನಮ್ಮೊಂದಿಗೆ ವಾಸ ಮಾಡುತ್ತಾ ಇದ್ದಾನೆ ಎಂಬುದನ್ನು ಯಾವತ್ತೂ ನಾವು ಮರೆತು ಬಿಡಬಾರದು. ದೇವರ ವಾಕ್ಯಗಳನ್ನು ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ, ನೀನು ಪುನರುತ್ಥಾನನಾಗಿ ಎದ್ದು ಬಂದಂಥ ದೇವರು, ಮರಣವೇ ನಿನ್ನ ಜಯವೆಲ್ಲಿ ಎಂಬುದಾಗಿ ಕೇಳಿದಂಥ ದೇವರು ಸ್ವಾಮಿ, ಮರಣವನ್ನು ಜಯಿಸಿ ಎದ್ದು ಬಂದಂಥ ಯೇಸು ಕ್ರಿಸ್ತನಾಗಿ ನೀನು ಇದ್ದು ದೇವಾ, ನಿನಗೆ ಸ್ತೋತ್ರ. ಒಂದಾನೊಂದು ದಿನ ಮರಣ ಭಯದಲ್ಲಿ ಇದ್ದಂಥ ನಮ್ಮನ್ನು ಆ ಮರಣ ಭಯದಿಂದ ನಮ್ಮನ್ನು ಹೋಗಲಾಡಿಸಿದಿ ಸ್ವಾಮಿ. ಪಾಪದ ಭಯದಲ್ಲಿ ಇದ್ದಂಥ ನಮ್ಮನ್ನು ಆ ಪಾಪದಿಂದ ನಮ್ಮನ್ನು ಬಿಡಿಸಿದಿ ಸ್ವಾಮಿ. ನಿತ್ಯವಾದ ರಾಜ್ಯಕ್ಕೆ ನಾವು ಬರುತ್ತೀವೋ ಇಲ್ಲವೋ ಎಂಬುದಾದಂಥ ಸಂದೇಹವನ್ನು ಹೊಂದಿದಂಥ ನಾವು ಈಗ ಆ ಸಂದೇಹದಿಂದ ನಮ್ಮನ್ನು ಫಾರು ಮಾಡಿದ್ದಿ ಸ್ವಾಮಿ. ನಿನ್ನೊಂದಿಗೆ ಐಕ್ಯತೆಯಲ್ಲಿ ನಡೆಯುತ್ತಾ ಇದ್ದೇವೆ. ನೀನು ನಮ್ಮ ತಂದೆಯಾಗಿ, ನಾವು ನಿನ್ನ ಮಕ್ಕಳಾಗಿ ಜೀವಿಸುವಂತ ಒಂದು ಐಕ್ಯತೆ ನಮ್ಮಲ್ಲಿ ಏರ್ಪಡಿಸಿದಿ. ಅದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ಅಪ್ಪ, ಈ ಕಾರ್ಯಕ್ರಮ ಲಾಲಿಸ್ತಿರುವಂಥ ಪ್ರತಿಯೊಂದು ನಿನ್ನ ಜನರನ್ನು ಆಶೀರ್ವಾದ ಮಾಡು. ನಿನ್ನೊಂದಿಗೆ ಅವರು ನಡೆಯುತ್ತಾ ಇರ ಇರುವಂತೆ ಸಹಾಯ ಮಾಡು. ಅವರೊಂದಿಗೆ ಕೂಡ ನೀನು ನಡೆಯು ಸ್ವಾಮಿ. ಬಲಪಡಿಸು, ಆದರಿಸು. ಕಷ್ಟ ನಷ್ಟ ದುಃಖ ಹೋರಾಟಗಳ ಮಧ್ಯದಲ್ಲಿ, ಜಂಜಾಟಗಳ ಮಧ್ಯದಲ್ಲಿ, ಅಪ್ಪ ಬಲಹೀನತೆಗಳ ಮಧ್ಯದಲ್ಲಿ ಹೋರಾಡುತ್ತಿರುವಂಥ ನಿನ್ನ ಮಕ್ಕಳನ್ನು ಸಂತೈಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಗೆ, ಆಮೇನ್.
ನಿಮ್ಮನ್ನೆಂದಿಗೂ ಬಿಡದೇನ ಜೊತೆಯಾಗಿ, ನನ್ನನ್ನೆಂದಿಗೂ ಬಿಡದೆ ನೀವು ಹಿಡಿಯಲು. ನಾ ಸಾಯುವ ಸಮಯದಿ ಪರಲೋಕದ ನಿನ್ನ ಭವನವ ತೋರಿಸು ಒಳ್ಳೆಯ ಕುರುಬನೇ. ಜೀವಿಸುವ ಯೇಸು ಜೀವಿಸುವ, ನನ್ನ ಹೃದಯದೋಳಾತ ಜೀವಿಸುವ, ಕಷ್ಟದಲ್ಲಿ ಒಳ್ಳೆ ಜೊತೆಯ.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಏಳು ಸೊನ್ನೆ ಸೊನ್ನೆ ಮೂರು ಮೂರು ಮೂರಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.